ಇದ್ರ ಜೊತೆ ಈಗ ನಾನು ಸರ್ಕಾರದ ಕಡೆ ನಮ್ಮಲ್ಲಿ 1 ಲಕ್ಷ ಎಕರೆ ಭೂಮಿಯನ್ನು ಕೇಳಿದ್ದೀನಿ. ತಗೋ ಮುಖ್ಯಮಂತ್ರಿಗಳು ಕೊಟ್ಟೆ ಅಂತ ಕಲೆಕ್ಟ್ರಿಗೆ ಫೋನ್ ಮಾಡಿ ಹೇಳಿದರು, ಗುರುಗಳಿಗೆ 1 ಲಕ್ಷ ಎಕರೆ ಭೂಮಿಯನ್ನು ಕೊಟ್ಬಿಡು ಅಂತ. 1 ಎಕರೆಗೆ ಒಬ್ಬನಿಗೆ ನೌಕರಿ ಕೊಡೋದು, 5 ಎಕರೆಗೆ ಒಬ್ಬ ಯುವಕನನ್ನು ನೇಮಿಸೋದು, ಒಬ್ಬ ಸುಶಿಕ್ಷಿತ ಯುವಕನನ್ನು, ಅವನಿಗೆ 4 ಜನ ಅಸಿಸ್ಟೆಂಟು 5 ಎಕರೆಗೆ. ಆ ನಂತರ ಬೇರೆ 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 ಟೀಮ್ಸು, ಒಂದು ಕಲ್ಟಿವೇಷನ್ ಟೀಮ್, 2 ಸೀಡ್ಲಿಂಗ್ ಆ್ಯಂಡ್ ನರ್ಸರಿ team, ಮೂರನೇದ್ದು ಹಚ್ಚಿಕೊಡುವವರು, ನಾಲ್ಕನೇದ್ದು ಸ್ಪ್ರೇಯಿಂಗ್ ಟೀಮ್, ಐದನೇದ್ದು ಹಾರ್ವೆಸ್ಟಿಂಗ್ ಟೀಮು, ಆರನೇದ್ದು ಪ್ರೊಸೆಸಿಂಗ್ ಟೀಮು, ಏಳನೇದ್ದು ಮಾರ್ಕೆಟಿಂಗ್ ಟೀಮು. 1 ಲಕ್ಷ ಎಕರೆಯಲ್ಲಿ ಬೆಳೆದಂಥದ್ದನ್ನು ನಾವು ಎಕ್ಸ್ಪೋರ್ಟ್ನೂ ಮಾಡ್ಬೋದು ಅಥವಾ ನಮ್ಮ ಜನರಿಗೆ ಕೊಡ್ಬೋದು. ಆಮೇಲೆ ಇದು ಕಾಡಿನಲ್ಲಿ ಕಾಡು ಪ್ರಾಣಿಗಳದಕ್ಕೆ ತೊಂದರೆ ಆಗದಂತೆ ನಮ್ಮ ಆ ಹೊಲದ ಪಕ್ಕದಲ್ಲಿ ಒಂದು 50 ಎಕರೆ ಅಥವಾ 20 ಎಕರೆ 30 ಎಕರೆ ಕಾಡು ಪ್ರಾಣಿಗಳಿಗಾಗೇ ಬೆಳೆಗಳನ್ನು ಮಾಡೋದು. ನಮ್ಮ ಹೊಲದ ಪಕ್ಕದಲ್ಲೇ ಅವುಗಳಿಗಾಗಿ ಬೆಳೆಗಳನ್ನು ಮಾಡೋದು. ಅವು ಏನೇ ತಿಂದರು ಉಂಡ್ರು ಹಾಳು ಮಾಡಿದ್ರು ಅದೇ 10-20 ಎಕರೆಯಲ್ಲಿ ಮಾಡ್ಬೇಕು, ನಮ್ಮದ್ರಲ್ಲಿ ಬರಬಾರ್ದು. ಅವು ಕೊಟ್ಟು ತುಂಬ ಸಿಕ್ಕರೆ ಇಲ್ಲಿ ಯಾಕೆ ಬರ್ತವೆ ಅವು? ಈ ಕಾಡು ಹಂದಿಗಳಿದ್ದರೆ ಅವುಗಳಿಗೆ ಏನು ಮಾಡಬೇಕು, ಮಂಗಗಳಿದ್ದರೆ ಏನು ಮಾಡಬೇಕು, ಮಂಗಗಳಿಗೆ ಯಾವ ಬೆಳೆ ಹಿಡಿಸುತ್ತೆ ಅದನ್ನು ಮಾಡೋದು. ಮಂಗಗಳಿಗೆ ಗೋವಿನ ಜೋಳ ತುಂಬ ಹಿಡಿಸುತ್ತೆ, ತೆನೆ ಹಿಡಿಸುತ್ತೆ, ಅದು ಅಲ್ಲದೆ ಇನ್ನೇನು ಹಿಡಿಸುತ್ತೋ ಅದನ್ನು ಮಂಗಗಳಿಗಾಗಿ ಮಾಡೋದು. ಇನ್ನು ಕಾಡೆಮ್ಮೆಗಳು ನಮ್ಮ ಕಡೆ ತುಂಬ ಹೆಚ್ಚು. ಕಾಡೆಮ್ಮೆಗಳಿಗೆ ಏನು ಬೇಕು ಅದನ್ನು ಕಾಡೆಮ್ಮೆಗಳಿಗೆ ಬೇಕಾಗೋದನ್ನು ಕಾಡೆಮ್ಮೆಗಳು ಕಾಡಾಕಳುಗಳಿಗೆ ಅವುಗಳನ್ನು ಮಾಡ್ತಾಯಿದ್ದೀವಿ. ಮಾಡಿ ನಮ್ಮ ಕಂಪೌಂಡ್ ಹೊರಗಡೆ ಏನು ಬೇಕಾದದ್ದನ್ನು ತಿಂದು ಹೋಗ್ಬೋದು. ಈ ರೀತಿ ನಾವು ಬರೀ ನಮ್ಮ ಪೂರ್ತಕನ ಇದರಲ್ಲೇ ಅಲ್ಪ ಸಂತುಷ್ಟರಾಗೋದು ಬೇಡ, ಇದನ್ನು ವಿಸ್ತಾರ ಮಾಡೋಣ ಅಂತ. ಇನ್ನಷ್ಟು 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 ನೀವು ಮತ್ತೊಬ್ಬರಿಗೆ ಸಹಾಯ ಮಾಡಬೇಕು ಊರಲ್ಲಿ. ಏನು ನಮ್ಮದೊಂದೇ ಆಶ್ರಮ ಇರಲಿ, ಪಕ್ಕದಲ್ಲಿ ಯಾರು ಬೇಡ ಅಂತ ಇಂಥ ಸ್ವಾರ್ಥ ಬೇಡ. ನಮ್ಮ ಆಶ್ರಮ ನಾನು ಸುತ್ತಮುತ್ತ 4-5 ಆದರೂ ಆಶ್ರಮ ಇರಲಿ, ಯಾರು ಹೆಚ್ಚು ಆಶ್ರಮ ಬೆಳೆಸ್ತಾರೆ ಅವ್ರು ದೊಡ್ಡವರು ಅನ್ನುವಂಥ ಸಂಕಲ್ಪ ಬರಲಿ ಅಂತ. ಸಾಕಲ್ಲ. ಇನ್ನೇನಾದರೂ ಕೇಳೋದಿದ್ರೆ ಕೇಳ್ರಿ. ಏನು ನಾ ಏನಂತ ದೊಡ್ಡ ತಿಳ್ಕೊಂಡವಲ್ಲ, ಸುಮ್ಮನೆ ಏನಾದರೂ ಮಾಡ್ತಾ ಹೋಗೋಣ. ನಮ್ಮ ರಮೇಶ್ ಅವರು ಹೇಳಿದಂತೆ ಅವ್ರ ಕನಸು ದೊಡ್ಡದಿದೆ, ತುಂಬ ದೊಡ್ಡದಿದೆ. ನಾವು ಇಡೀ ದೇಶವನ್ನೇ ಬದಲಾಯಿಸ್ಬೋದು. ಈಗ ಬದಲಾವಣೆ ಆಗ್ತಾಯಿದೆ. ನಾನು 90ರ ದಶಕದಲ್ಲಿ ಸಾವಯವ ಕೃಷಿ ಬಗ್ಗೆ ಮಾತಾಡುವಾಗ ಸ್ವಾಮಿ ತಲೆ ಕೆಟ್ಟಿದೆ ಅಂತಿದ್ರು. ಈಗ ನಾಗಭೂಷಣ್ರಿಗೆ ಅಂತಾರಲ್ಲ ಹುಚ್ಚಂತ. ಆಗ ಸುಮ್ಮನೆ ಕಾಲೇಜ್ ಸಂಬಳ ತೊಗೊಂಡು ಚಂದಾಗಿ ಉಂಡಾಗಿ ಉಂಡು ಮನೆಯಲ್ಲಿ ಇರೋದು ಬಿಟ್ಟು ಈ ಹುಚ್ಚರಾಗಿ ಯಾಕೆ ಬೆನ್ನು ಹತ್ತಿದ್ದಾನೆ ಈ ಹಳ್ಳಿಗರ ಹಿಂದೆ ಅಂತ ಬಯೋದಿಲ್ಲ ಅವರಿಗೆ. ಹಾಗೆ ನಮಗೂ ಒಂದು ಕಾಲಕ್ಕೆ ಬೈತಿದ್ರು 90ರ ದಶಕದಲ್ಲಿ.